ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ನಾನಿವತ್ತು ಏನು ಹೇಳಲಿಕ್ಕೆ ಬಂದಿದ್ದೇನೆ ಅಂದರೆ ಲೈವ್ ಮಾಡ್ತಾರಲ್ವ, ಲೈವಲ್ಲೆಲ್ಲ ಕೆಲವರು ಬರ್ತಾರೆ ಸಪೋರ್ಟಿಗೆ ಅಂತ ಬರ್ತಾರೆ. ಕೆಲವರು ಚಾನಲ್ ಇದ್ದವರು ಬರ್ತಾರೆ, ಚಾನಲ್ ಇಲ್ಲದವರು ಕೂಡ ಬರ್ತಾರೆ. ಚಾನಲ್ ಇಲ್ಲದವರನ್ನು ನಾವು ಯಾರು ಕರೆಯುವುದಿಲ್ಲ, ಅಂದರೆ ನಮಗೆ ಅವರ ಪರಿಚಯವೇ ಇರುವುದಿಲ್ಲ ಯಾರು ಏನಂತ. ಅವರೇ ಬರ್ತಾರೆ, ಸಪೋರ್ಟ್ ಎಲ್ಲ ಮಾಡ್ತಾರೆ, ಹಾಗಾಗಿ ಪರಿಚಯ ಆಗ್ತದೆ. ಕೆಲವರಂದರೆ ಕ್ಲೋಸ್ ಆಗ್ತಾರೆ, ಅವರದ್ದು ಇನ್ಸ್ಟಾಗ್ರಾಮಲ್ಲೆಲ್ಲ ಕಾಂಟ್ಯಾಕ್ಟ್ ಆಗಿ ಅಲ್ಲಿಂದ ಮಾತಾಡಿಕೊಂಡೆಲ್ಲ ತುಂಬ ಕ್ಲೋಸ್ ಆಗ್ತಾರೆ. ಬೇರೆ ಬೇರೆ ಟೈಪಲ್ಲೆಲ್ಲ ಕ್ಲೋಸ್ ಆಗ್ತಾರೆ. ಇದೆಲ್ಲ ಲೈವ್ನಲ್ಲಿ ನಡೆಯುವ ಸಂಗತಿ ಇದು. ಅಂದರೆ ಈಗ ಎಲ್ರಿಗೂ ಇನ್ಸ್ಟಾಗ್ರಾಮ್ ಇದೆ, ರೀಲ್ಸ್ ಎಲ್ಲ ಪೋಸ್ಟ್ ಮಾಡ್ತಾರಲ್ವ ಇನ್ಸ್ಟಾಗ್ರಾಮಲ್ಲಿ, ಹಾಗಾಗಿ ಅಲ್ಲಿ ಅಂತೂ ಇವರಿಗೆ ಸಿಗ್ತಾರೆ. ಐಡಿ ಇಲ್ಲದವರಿಗೆ ಕೂಡ ಚಾನಲ್ನವರು ಸಿಗ್ತಾರೆ. ಅಲ್ಲಿಂದ ಎಲ್ಲ ಮೆಸೇಜ್ ಮಾಡಿಕೊಂಡು, ಇಂಡಿಯಾದಲ್ಲಿ ಅಂತೂ ಫೋನ್ ಕಾಲ್ ಫ್ರೀ ಅಲ್ವಾ, ನಮಗೆ ಅಂತೂ ಫ್ರೀ ಇಲ್ಲ ಇಲ್ಲಿ ದುಬೈಯಲ್ಲಿ. ನಮಗೆ ದುಬೈಯಲ್ಲಿ ವಾಟ್ಸಪ್ಪು ಫ್ರೀ ಇಲ್ಲ, ಇನ್ಸ್ಟಾಗ್ರಾಮ್ ಕೂಡ ಫ್ರೀ ಇಲ್ಲ, ಕಾಲ್ ಮಾಡಲಿಕ್ಕೆ ಆಗೋದಿಲ್ಲ, ಮೆಸೇಜನ್ನು ಮಾಡ್ಬೋದು ಅಷ್ಟೇ. ಅದೇ ಇಂಡಿಯಾದಲ್ಲೆಲ್ಲ ಫ್ರೀ ಉಂಟಲ್ವ, ಅಲ್ಲೆಲ್ಲ ಮಾತಾಡಿಕೊಂಡು ಕ್ಲೋಸ್ ಆಗ್ತಾರೆ. ಮತ್ತು ಇಲ್ಲಿ ಕೂಡ ಹಾಗೆ ಲೈವಿಗೆ ಬಂದು ಅಣ್ಣ ಅಕ್ಕ ಬೇರೆ ಟೈಪ್ನಲ್ಲಿ ಕೂಡ ಇರ್ಬೋದು, ಅದಕ್ಕೆ ಗೊತ್ತಿಲ್ಲ ನನಗೆ. ನಾನೀಗ ಕೆಲವರು ಅಂದರೆ ತುಂಬ ಇದು ಮಾಡ್ತಾರೆ, ಕೆಲವರನ್ನು ಅಣ್ಣ ಅಕ್ಕ ತಂಗಿ ಅಂತ ಕೆಲವರು ತುಂಬ ಕ್ಲೋಸ್ ಆಗ್ತಾರೆ. ಕೆಲವರು ಅಣ್ಣ ಅಣ್ಣ ಅಂತ ಹೇಳ್ತಾರೆ, ಕೆಲವರು ತಂಗಿ ತಂಗಿ. ಅದು ಓಕೆ, ಅದು ಹಾಗೆ ಇರಬೇಕು ಜನರು, ಅದು ಓಕೆ, ಅದಕ್ಕೆ ಹೇಳುವುದಿಲ್ಲ. ಹಾಗೆ ಇದ್ರೇ ಒಳ್ಳೆಯದು, ಅಣ್ಣ ತಂಗಿ ಅಂತ ಕರೆದರೆ ತುಂಬ ಒಳ್ಳೆಯದು, ಅದಕ್ಕೆ ಹೇಳುವುದಿಲ್ಲ. ಅದು ಅಷ್ಟಕ್ಕೆ ಇದ್ದರೆ ಸಾಕು, ಅದಕ್ಕಿಂತ ಮೇಲೆ ಹೋಗಬಾರ್ದು. ನಿಮ್ಮ ಫ್ರೆಂಡ್ಶಿಪ್ ಏನಿದ್ದರೂ ಲೈವಲ್ಲೇ ಇರಬೇಕು. ಯೂಟ್ಯೂಬು ವೀಡಿಯೋ ನೋಡೋದು ಅದರಲ್ಲೇ ಸಪೋರ್ಟ್ ಮಾಡಿ. ಮತ್ತು ಅದನ್ನು ಬಿಟ್ಟು ಬೇರೆ ಎಲ್ಲ ಏನು ಹಣದ ವಿಷಯದಲ್ಲೆಲ್ಲ ಸಪೋರ್ಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಈಗ ತುಂಬ ಈಗ ನಡೀತಾ ಉಂಟು. ನಾನೊಂದು ನೋಡಿದೆ, ಎರಡು ಮೂರು ವಿಷಯ ನೋಡಿದೆ. ಹೀಗಾಗಿ ರೀಸೆಂಟ್ಲಿ ಒಂದು ಮ್ಯಾಟರ್ ಉಂಟು. ಒಂದು ಹುಡುಗಿ ಲೈವಲ್ಲೇ ಪರಿಚಯ ಆದದ್ದು. ಅವಳು ಅಣ್ಣ ಅಣ್ಣ ಅಂತ ತುಂಬ ಆಸೆ ಮಾಡ್ತಿದ್ಲು. ಯಾರು ಏನಂತ ಕೇಳಬೇಡಿ ಆಯಿತಾ, ನಾನು ಎಲ್ರಿಗೂ ಗೊತ್ತಾಗಲಿ ಅಂತ ವೀಡಿಯೋ ಮಾಡೋದು ಆಯಿತಾ, ಎಲ್ರಿಗೂ ಗೊತ್ತಾಗಲಿ ಅಂತ. ಎಷ್ಟು ಆಸೆ ಮಾಡ್ತಿದ್ದಲ್ಲ ಅಂದರೆ, ಜಾತಿ ಗೀತಿ ಏನು ನೋಡದೆ, ನಾನು ನನಗೆ ಅವನ ಅಣ್ಣ, ನನ್ನ ಅಣ್ಣ, ನನಗೆ ಅಣ್ಣ ಇಲ್ಲ, ಅವನೇ ನನ್ನ ಅಣ್ಣ ಅಂತ ಅಷ್ಟು ಪ್ರೀತಿ ಮಾಡಿದ ಅವಳಿಗೆ ಇವಳು ಹಣ ಕೇಳಿದಂತೆ. 11,500 ಹಣ ಕೇಳಿ ಅವಳಿಗೆ ನಾಳೆ ಕೊಡ್ತೇನೆ ಈಗ ಕೊಡ್ತೇನೆ ಅಂತ ಹೇಳಿ ಕೊಡಲೇ ಇಲ್ಲ. ನಿಮ್ಮ ಪ್ರೀತಿಯನ್ನು ಉಂಟಲ್ಲ ಹಣದ ವಿಷಯದಲ್ಲಿ ತೋರಿಸಬಾರ್ದು. ಒಂದು ವೇಳೆ ಹಣ ತಗೊಂಡ್ರು ಕೂಡ ನೀವು ಕೊಡುವವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಹಣ ಕೊಡುವವರು, ನೀವು ಹಣ ತಗೊಂಡ್ರು ಅದನ್ನು ವಾಪಸ್ ಕೊಡಬೇಕಾಯ್ತಾ, ಹೇಳಿದ ಟೈಮಲ್ಲಿ ವಾಪಸ್ ಕೊಡಬೇಕು. ಯಾಕೆ ನಿಮಗೆ ತಗೊಳ್ಳಿಕ್ಕೆ ಆಗ್ತದೆ, ವಾಪಸ್ ಕೊಡಲಿಕ್ಕೆ ಆಗೋದಿಲ್ವಾ? ತಗೊಳ್ಳಿಕ್ಕೆ ಎಷ್ಟು ಇದರಲ್ಲಿ ತಗೊಳ್ತೀರಿ, ವಾಪಸ್ ಕೊಡಲಿಕ್ಕೆ ಏಕೆ ಡ್ರಾಮಾ ಮಾಡೋದು? ನಿಮ್ಮ ಥಿಂಕ್ ಮಾಡಬೇಕು ಮುಂಚೆನೇ, ವಾಪಸ್ ಕೊಡಲಿಕ್ಕೆ ಆಗ್ತದೆ ಇಲ್ವ ಅಂತ ಥಿಂಕ್ ಮಾಡಿ ತಗೊಳ್ಳಿ ಆಯಿತಾ. ತಗೊಳ್ಳೋದಾದರೆ ನಾನು ಹೇಳೋದು, ಅದು ಹುಡುಗಿಯರ ಹಣ ತಿಂತೀರಲ್ವ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹುಡುಗಿಯರು ದುಡಿಯೋದು, ನೀವು ಅವರ ಹಣ ತಿನ್ನುವುದಾ? ನಿಮಗೆ ಕೈಕಾಲಿಲ್ವಾ ದುಡಿಲಿಕ್ಕೆ? ನಾಚಿಕೆ ಆಗಬೇಕು ನಿಮಗೆ. ಹುಡುಗಿಯರ ಹತ್ರ ಹಣ ತಗೊಳ್ತೀರಲ್ವ, ನಾಚಿಕೆ ಆಗೋದಿಲ್ಲ? ನೀವೊಂದು ಗಂಡಸಾಗಿ ಹೀಗೆ ಮಾಡಬಾರ್ದು. ಒಂದು ವೇಳೆ ತಗೊಂಡ್ರು ಅದನ್ನು ಟೈಮಲ್ಲಿ ಯಾವ ಡೇಟಿಗೆ ಹೇಳಿದ್ದೀರ ಅದೇ ಡೇಟಲ್ಲಿ ವಾಪಸ್ ಕೊಡಿ ಅಲ್ವಾ? ಯಾಕೆ ಹೀಗೆಲ್ಲ ಸತಾಯಿಸೋದು ಅವರನ್ನು? ನಾಳೆ ಕೊಡ್ತೇನೆ, ನಾಡ್ದು ಕೊಡ್ತೇನೆ ಅಂತ ಹಾಗೆಲ್ಲ ಇದು ಮಾಡಬೇಡಿ. ನೀವು ಕೊಡುವವರು ಕೂಡ ಜಾಗ್ರತೆಯಿಂದ ಇರಬೇಕು, ಆಯಿತಾ? ಎಷ್ಟೇ ಕ್ಲೋಸ್ ಇದ್ದರೂ ಹಣದ ವಿಷಯದಲ್ಲಿ ಅಲ್ಲ ಇದು. ಮತ್ತು ನಿಮಗೆ ಬಿಟ್ಟಿದ್ದು ನಾನು ಹೇಳಿದ್ದು, ಓಕೆ ತುಂಬ ಕ್ಲೋಸ್ ಇದ್ದೇವೆ ಅಂತಂದರೆ ಕೊಡಿ. ಮತ್ತು ಅವರು ಕೊಡದಿದ್ದರೆ ಮತ್ತೆ ಬ್ಲೇಮ್ ಮಾಡಬಾರ್ದು ಯಾರನ್ನು, ಅವನು ಹಾಗೆ ಇವಳು ಹೀಗೆ ಅಂತ. ಹುಡುಗರಂತ ಇಲ್ಲ, ಹುಡುಗಿಯರನ್ನು ಕೂಡ ಹೇಳೋದು ಇರ್ಬೋದು, ಅಂದರೆ ನಮಗೆ ಗೊತ್ತಾಗೋದಿಲ್ಲ. ತುಂಬ ಜನ ಕ್ಲೋಸ್ ಆಗಿದ್ದಾರೆ, ಯಾರೆಲ್ಲ ಹಣ ಕೊಟ್ಟಿದ್ದಾರೆ ಕೆಲವರೆಲ್ಲ ಹೇಳ್ಕೊಳ್ತಾರೆ ಲೈವಲ್ಲಿ ಬಂದು ಹೀಗೆ ಆಯ್ತಂತ, ಕೆಲವರು ಹೇಳ್ಕೊಳ್ಳೋದಿಲ್ಲ, ಹಾಗೆ ಕೂಡ ಇರ್ತದೆ. ಅದಕ್ಕೆ ನಾನು ಹೇಳೋದು ತುಂಬ ಜಾಗ್ರತೆಯಿಂದ ಇರಿ, ಆಯಿತಾ? ಎಷ್ಟು ಕ್ಲೋಸ್ ಫ್ರೆಂಡ್ ಆದರೂ ನಿಮಗೆ ಅವರು ಪರಿಚಯ ಲೈವಲ್ಲಿ ಮಾತ್ರ ಪರಿಚಯ. ಅವರದ್ದೊಂದು DP ಹಾಕ್ಕೊಂಡು ಬಂದರೆ ಅವರದ್ದಂತ ಹೇಗೆ ನಂಬ್ತೀರಿ ನೀವು? ಅವರದ್ದೇ DP ಅಂತ, ಅವರಿಗೆ ಎಷ್ಟು ಏಜ್ ಆಗಿದೆ, ಎಷ್ಟು ಪ್ರಾಯದವರ ಚಿಕ್ಕವರಂತ ಹೇಗೆ ನಂಬೋದು? ಯಾರದ್ದಾದರೂ DP ಹಾಕ್ಕೊಂಡು ಬರ್ತಾರೆ ಅವರು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಗೆ ಯಾರ್ದಾದರೂ ಪ್ರೊಫೈಲ್ ಪಿಕ್ಚರ್ ಹಾಕ್ಕೊಂಡು ಬಂದರೆ ಅದು ಅವ್ರದ್ದಂತ ಹೇಗೆ ನಂಬಲಿಕ್ಕೆ ಆಗ್ತದೆ ಅಲ್ವಾ? ಹೀಗೆಲ್ಲ ಮೋಸ ಹೋಗಬೇಡಿ ಯಾರು, ಆಯಿತಾ? ಅದಕ್ಕೆ ಹೇಳಿದ್ದು ನಾನು. ಈಗ ಕೆಲವರಿಗೆಲ್ಲ ಅವರ ಮನೆಯೆಲ್ಲ ಹೋಗಿ ಬಂದು ಎಲ್ಲ ಫ್ರೆಂಡ್ಶಿಪ್ ಇರ್ತದೆ, ಅಂಥವರು ಪರವಾಗಿಲ್ಲ. ಹಣ ತಗೊಂಡ್ರು ಅವರ ಮನೆ ಕೊಡದಿದ್ದರೂ ಅವರ ಮನೆಗೆ ಹೋಗಿ ಕೇಳ್ಬೋದು. ಅಂದರೆ ಕೆಲವರಿಗೆ ಅವರ ಮನೆ ಎಲ್ಲಿ ಅಂತಲೇ ಗೊತ್ತಿಲ್ಲ. ಹೇಳ್ತಾರೆ ನಾವು ಬೆಂಗಳೂರಲ್ಲಿರೋದು, ಅಲ್ಲಿರೋದು, ಮ್ಯಾಂಗ್ಳೂರಲ್ಲಿರೋದು, ಹಾಗೆ ಹೀಗೆ ಹೇಳ್ತಾರೆ. ಆದರೆ ಅವರು ಹೇಳಿದ್ದು ನಮಗೆ ಹೇಗೆ ನಂಬೋದು? ಊರು ಎಲ್ಲಿ ಹೇಳಿದರು, ಅವರ ಮನೆ ಗೊತ್ತುಂಟಾ ನಿಮಗೆ? ಒಂದು ವೇಳೆ ಹಣ ಕೊಡದಿದ್ದರೆ ನೀವು ಅವರ ಮನೆಗೆ ಹೋಗ್ತೀರಾ? ಒಂದು ಸಲ ಹಣ ಕೊಟ್ಟರೆ ಅವರು ನಿಮ್ಮನ್ನೆಲ್ಲ ಕಡೆ ಬ್ಲಾಕ್ ಮಾಡಿದರೆ ಏನು ಮಾಡ್ತೀರಿ? ನಿಮ್ಮ ಹಣ ಹೋಯ್ತಲ್ವಾ? ಅದು ನಿಮ್ಮ ಇಷ್ಟ, ಇನ್ನು ಹಣ ಕೊಡೋದು ನಿಮ್ಮ ಇಷ್ಟ. ನಾನೊಂದು ಹೇಳೋದು, ಇಂಥ ಹೀಗೆಲ್ಲ ಮೋಸ ಹೋಗಬೇಡಿ. ನಿಮಗೆ ಗಂಡಸರಿಗೆ ನಾಚಿಕೆ ಆಗಬೇಕಲ್ಲ, ಹೆಂಗಸರ ಹತ್ರ ಎಲ್ಲ ಹಣ ತಗೊಂಡು ಹೀಗೆಲ್ಲ ಮಾಡ್ತೀರಲ್ವ, ನಾಚಿಕೆ ಆಗೋದಿಲ್ವ ನಿಮಗೆ? ಕೈಕಾಲಿಲ್ವಾ? ಎಷ್ಟೋ ವೀಡಿಯೋ ಬರ್ತದೆ ನೋಡಿ, ಕೈ ಇಲ್ಲದವರು ಕಾಲಿಲ್ಲದವರು ಹೇಗೆ ಹೇಗೆ ಮಾಡಿ ದುಡಿತಾರೆ ಅಂತ ನೋಡಿ, ಒಮ್ಮೆ ವೀಡಿಯೋದು ನೋಡಿ. ಕೆಲವರಿಗೆ ಕಾಲು ಇಲ್ಲ ಕೈ ಇಲ್ಲ, ಚೂರು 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 ಇಷ್ಟಿಷ್ಟು ಇಷ್ಟು ಇರ್ತದೆ ಕೈ ಕಾಲೆಲ್ಲ. ಅದನ್ನೇ ಇಟ್ಕೊಂಡು ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ದುಡಿತಾರೆ. ಅಂಥವರಿದ್ದರೂ ನಿಮಗೆ ಏನು? ದುಡಿಯುವ ಮನಸ್ಸಿದ್ರೆ ಎಲ್ಲಿಗೆ ಹೋಗಿ ಆದರೂ ದುಡಿಬೋದಲ್ವಾ? ಇದು ಹುಡುಗಿಯರ ಹತ್ರ ಎಲ್ಲ ಹಣ ಕೇಳೋದು. ನಿಮ್ಮನ್ನು ನಂಬಿ ಅವರು ಹಣ ಕೊಟ್ಟಿದ್ದಾರೆ, ನೀವು ಅವರಿಗೆ ವಾಪಸ್ ಕೊಡಲಿಲ್ಲ ಅಂದರೆ ಅದು ಹಣ ಉಂಟಲ್ಲ, ನಿಮಗೆ ಒಳ್ಳೆ ಕೆಲಸಕ್ಕೆ ಹೋಗೋದಿಲ್ಲ, ನೆನಪಿಟ್ಟುಕೊಳ್ಳಿ ಆಯಿತಾ? ಆ ಹಣ ನಿಮ್ಮ ಒಳ್ಳೆ ಕೆಲಸಕ್ಕೆ ಹೋಗೋದಿಲ್ಲ.
ಅದು ಬೇರೆ ಕೆಲಸಕ್ಕೆ ಹೋಗ್ತದೆ, ಅದಕ್ಕಿಂತ ಜಾಸ್ತಿ ಖರ್ಚಾಗ್ತದೆ ನಿಮಗೆ. ಅದು ಖಂಡಿತ, ಅದು ಬರೆದಿಟ್ಕೊಳ್ಳಿ ನೀವು. ಹಾಗೆಲ್ಲ ಇದು ಮಾಡಬೇಡಿ. ಎಲ್ಲರೂ ಹಾಗೆಲ್ಲ, ಕೆಲವರಿಗೆ ಮಾತ್ರ ಹೇಳಿದ್ದು, ನೀವು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲರೂ ಹಾಗಿರೋದಿಲ್ಲ, ಕೆಲವೇ ಕೆಲವು ಜನ ಇರ್ತಾರೆ, ಇಂಥವ್ರು ಕೂಡ ಇರ್ತಾರೆ ಅಂತ ನಾನು ಹೇಳಿದ್ದು. ಇನ್ನು ಲೈವ್ ಮಾಡುವವರು, ಲೈವಲ್ಲಿ ಪರಿಚಯ ಆದವರೆಲ್ಲ ಜಾಗ್ರತೆ. ಅಣ್ಣ ಅಕ್ಕ ಎಲ್ಲ ಅದು ಇರಲಿ, ಲೈವಲ್ಲೇ ಇರಲಿ ನಿಮ್ಮದು ಪ್ರೀತಿ ಎಲ್ಲ, ಅದು ಹೊರಗಡೆ ಬೇಡ ಅಂತ ಹೇಳೋದು ನಾನು ಅಷ್ಟೇ. ಮತ್ತೆ ನಿಮಗೆ ಬಿಟ್ಟದ್ದು, ನಿಮಗೆ ಕೊಡಲಿಕ್ಕೆ ಮನಸ್ಸಿದ್ದರೆ ಕೊಡಿ, ಮತ್ತು ಅವರು ಕೊಡದಿದ್ದರೆ ಬ್ಲೇಮ್ ಮಾಡಬಾರ್ದು ಯಾರನ್ನು ಕೂಡ. ಅವನು ಕೊಡಲಿಲ್ಲ ಲೈವಲ್ಲಿ ಬಂದು ಹೇಳೋದು ಅದೆಲ್ಲ ಮಾಡಬಾರ್ದು, ಅದೆಲ್ಲ ನೀವೇ ಇಟ್ಕೊಳ್ಳಿ. ಇದು ನನ್ನ ವಿಡಿಯೋ ನೋಡಿ ಕೂಡ ನೀವು ಹಾಗೆ ಮಾಡುವುದಾದರೆ ಮತ್ತೆ ನಿಮ್ಮ ಇಷ್ಟ. ಅಂದರೆ ನಾವು YT ಅವರು ತುಂಬ ಜನ ನೋಡ್ತಾರೆ ನನ್ನ ವೀಡಿಯೋ, ಅದಕ್ಕಾಗಿ ಮಾಡಿದ್ದು ನಾನು ವೀಡಿಯೋ, ಎಲ್ರಿಗೂ ಗೊತ್ತಾಗಲಿ ಅಂತ. ಆದರೆ ಯಾರಿಗೆ ಗೊತ್ತಿಲ್ಲ ಹಣದ ವಿಷಯದ ಹೀಗೆ ಆಗಿದೆ ಅಂತ, ಕೆಲವರಿಗೆ ಮಾತ್ರ ಗೊತ್ತುಂಟು, ಎಲ್ರಿಗೂ ಗೊತ್ತಿಲ್ಲ ಈ ವಿಷಯ. ಅದಕ್ಕಾಗಿ ಯಾರೆಲ್ಲ ಲೈವಲ್ಲಿ ಫ್ರೆಂಡ್ಶಿಪ್ ಆಗ್ತೀರ ಅವರಿಗೆ ನಾನು ವೀಡಿಯೋ ಮಾಡಿದ್ದೆ ಆಯಿತಾ. ಎಲ್ರಿಗೂ ಈ ವಿಷಯ ಗೊತ್ತಿಲ್ಲ, ನಮಗೆ ಕೆಲವರಿಗೆ ಮಾತ್ರ ಗೊತ್ತುಂಟು ಇಂಥ ವಿಷಯ ಹೀಗೆ ಆಗಿದೆ ಅಂತ ಗೊತ್ತುಂಟು. ಅದಕ್ಕಾಗಿ ನಾನು ಹೇಳೋದು. 11,500 ತಗೊಂಡದಂತೆ, 11,500 ಒಂದು ಹುಡುಗಿ ಹತ್ರ. ಅದು ಕೊಡಬೇಕಲ್ವಾ? ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತ ಟೈಮ್ ಕೊಟ್ಟು, ಮಂತ್ ಎಂಡಿಗೆ ಕೂಡ ಟೈಮ್ ಕೊಟ್ಟು ಕೊಡದಿದ್ದರೆ ಎಷ್ಟು ಬೇಜಾರಲ್ವಾ? ಅಷ್ಟು ನಿಮ್ಮನ್ನು ನಂಬಿದಾಳೆ ಅವಳು, ಅಣ್ಣ ಅಣ್ಣ ಅಂತ ಅಷ್ಟು ಪ್ರೀತಿ ಕೊಟ್ಟದಕ್ಕೆ ಹೀಗೆ ಮಾಡೋದ ನೀವು? ಕೆಲವರಿಗೆ ಅಣ್ಣ ತಮ್ಮ ಇರುವುದಿಲ್ಲ, ಅವರಿಗೆ ಒಂದು ಆಸೆ ಇರ್ತದೆ, ಯಾರಾದರೂ ನನಗೆ ಅಣ್ಣ ಆದರೆ ತಮ್ಮ ಆದರೆ ಎಷ್ಟು ಖುಷಿಯಲ್ವ ಅಂತ. ನಿಮ್ಮನ್ನೇ ಒಂದು ಕ್ಲೋಸ್ ಆದವ್ರ ಹತ್ರ ಅಣ್ಣ ತಮ್ಮ ಅಂತ ಕರೀತಾರೆ. ಅದಕ್ಕೆ ನೀವು ಹೀಗೆಲ್ಲ ಮಾಡಬೇಡಿ. ಅವರ ಪ್ರೀತಿಗೆ ನೀವು ಹೀಗೆಲ್ಲ ಮಾಡಬಾರ್ದು ಆಯಿತಾ. ಅಷ್ಟು ಓಕೆ, ಅಷ್ಟು ಸೀರಿಯಸ್ ಕೇಸ್ ಉಂಟು, ನನಗೆ ಹಣ ಬೇಕೇ ಬೇಕು, ಮುಖ್ಯ ಇದೆ ಅಂತ ಹೇಳುವವರು ಒಂದು ಯಾರ ಹತ್ರ ಆದರೂ ತಗೊಂಡು ಅವರಿಗೆ ವಾಪಸ್ ಕೊಡಿ ಆಯಿತಾ. ಎಲ್ರಿಗೂ ಇದು ಕಷ್ಟ ಬರ್ತದೆ, ಬರುವುದಿಲ್ಲ ಅಂತಲ್ಲ, ಆದರೆ ನಿಮಗೆ ಗೊತ್ತಿರಬೇಕಲ್ವಾ, ಇಂಥ ಟೈಮ್ಗೆ ನಾನು ವಾಪಸ್ ಅವರಿಗೆ ಕೊಡಬೇಕು, ನೋಯಿಸಬಾರ್ದು ಅಂತ ಗೊತ್ತಿರಬೇಕು. ಮತ್ತು ಯಾರು ಹೇಳಿದರು ಅವ್ರಿಗೆ ಕೂಡ ಬೇಜಾರಾಗಿದೆ, ಅಯ್ಯೋ ಅಯ್ಯೋ ಹುಡುಗಿ ಹತ್ರ ಇಷ್ಟು ಹಣ ತಗೊಂಡದ ಅಂತ. ಮತ್ತು ಮತ್ತೊಬ್ಬರು ಹೇಳಿದರು, ನಾನು ವಾಪಸ್ ಹಾಕ್ತೇನೆ, ನಿಂದು ಗೂಗಲ್ ಪೇ ಇದೆ ಅಂತ ಉಂಟಲ್ಲ ನಂಬರ್ ಹಾಕೋದು, ಅದೆಲ್ಲ ಕೊಡು ನನಗೆ, ನಾನು ನಿನಗೆ ವಾಪಸ್ ಕೊಡ್ತೇನೆ ಅಂತ ಬೇರೆಯವರು ಹೇಳಿದರು. ಅದು ಅವಳಿಗೆ ಇಷ್ಟ ಇಲ್ಲ, ಅದು ಬೇರೆಯವರ ಹತ್ರ ಅವಳಿಗೆ ಮನಸ್ಸಿಲ್ಲ ತಗೊಳ್ಳಿಕ್ಕೆ, ಯಾಕೆ ಬೇರೆಯವರ ಹತ್ರ ಹಣ ತಗೊಳ್ಬೇಕಂತ ಅವಳಿಗೆ ಮನಸ್ಸಿಲ್ಲ, ಬೇಡ ಅನ್ನ ಅಂತ ಹೇಳಿದ್ಲು ಅವಳು ಕೂಡ. ಪಾಪದ ಹುಡುಗಿ, ಚಿಕ್ಕ ಹುಡುಗಿ ಅವಳು, ಗೊತ್ತುಂಟಾ? ಅಂಥವರಿಗೆ ಹೀಗೆಲ್ಲ ಮಾಡಬಾರ್ದು ನೀವು. ಇದೆಲ್ಲ ದೇವರು ಮೆಚ್ಚುವ ಕೆಲಸ ಅಲ್ಲ, ದೇವರು ಮೆಚ್ಚುವ ಕೆಲಸ ಮಾಡಿ ಆಯಿತಾ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಎಣಿಸ್ತೇನೆ ನಾನು. ಮತ್ತು ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಎಲ್ಲರೂ ಹಾಗಿಲ್ಲ, ಕೆಲವರು ಮಾತ್ರ, ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಓಕೆ, ಬಾಯ್ ಬಾಯ್ ಎಲ್ರಿಗೂ.